ಕಿತ್ತೂರ ರಾಣಿ ಚೆನ್ನಮ್ಮಳು ಹುಟ್ಟಿದ ಊರಾವುದು? ನಾವೆಲ್ಲರೂ ವಿಜಯಪುರದಲ್ಲಿ ಮೀನಾಕ್ಷಿ ಚೌಕ್, ಮೀನಾಕ್ಷಿ ಚೌಕ್ ಎಂದು ಕರೆಯುತ್ತಿರುವಂತಹ ಈ ಚೌಕಿನ ನಿಜವಾದ ಹೆಸರಾವುದು? ಎಲ್ಲಿಯೂ ಸದ್ದು ಸಪ್ಪಳ ಇಲ್ಲದೆ ಮರೆಮಾಚಿ ಹೋಗಿರುವಂತಹ ಬಸಲಿಂಗಪ್ಪ ದೇಶ್ಮುಖ್ ಯಾರು? ಇವೆಲ್ಲವನ್ನು ತಿಳಿದುಕೊಳ್ಳೋಣ ಬನ್ನಿ. ಕಪ್ಪ ಬೇಕೇ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ, ಕಬ್ಬು ತಿನ್ನಲು ಕೊಟ್ಟರೆ ಕೂಲಿಯನ್ನು ಬೇರೆ ಕೇಳುವಿರಾ ಎಂದು ದೊಡ್ಡದಾದ ಬ್ರಿಟಿಷ್ ಸೈನಿಕರ ಮುಂದೆ ಚಿಕ್ಕದಾದ ಸೈನ್ಯವನ್ನು ತೆಗೆದುಕೊಂಡು ಘರ್ಜಿಸಿದ ಕಿತ್ತೂರ ರಾಣಿ ಚೆನ್ನಮ್ಮ ಹುಟ್ಟಿದ್ದು ವಿಜಯಪುರದ ಜಂಬಗಿ ಗ್ರಾಮದಲ್ಲಿ. ರಾಣಿ ಚೆನ್ನಮ್ಮಳ ತಾಯಿಯ ಊರು ಇದು. ಈಗಲೂ ನಾವು ಜಂಬಗಿಯಲ್ಲಿ ಇವರ ವಾಡೆಯನ್ನು ಕಾಣಬಹುದು. ಕಿತ್ತೂರ ರಾಣಿ ಚೆನ್ನಮ್ಮಳ ಸೋದರ ಮಾವ ವಿಜಯಪುರದ ಜಂಬಗಿಯ ಬಸಲಿಂಗಪ್ಪ ದೇಶ್ಮುಖ್ ಅವರು. ಇವರು ಅತ್ಯಂತ ಶೂರರು, ಧೈರ್ಯಸ್ಥರು. ನಮ್ಮ ಜೀವನದ ಜವಾಬ್ದಾರಿ ನಮ್ಮ ಹೆಗಲ ಮೇಲೇ ಇರುತ್ತದೆ, ಏಕೆಂದರೆ ಬೇರೆಯವರ ಹೆಗಲ ಮೇಲೆ ಬರೀ ನಮ್ಮ ಹೆಣ ಮಾತ್ರ ಹೋಗುತ್ತದೆ ಎಂದು ನಂಬಿದವರು. ಹೆಮ್ಮೆಯ ಸ್ವತಂತ್ರ ಹೋರಾಟಗಾರರು. ಇವರು ಕೊಟ್ನಾಳದಲ್ಲಿ ಮದ್ದುಗುಂಡುಗಳನ್ನು ತಯಾರಿಸುತ್ತಿದ್ದರು, ಸೈನಿಕರಿಗೆ ತರಬೇತಿಯನ್ನು ಕೊಡುತ್ತಿದ್ದರು. ಕಿತ್ತೂರದ ದೇಶ್ಮುಖ್ ಸುರಪುರದ ವೆಂಕಟಪ್ಪ ನಾಯಕ್ ಅವರಿಗೆ ಮದ್ದುಗುಂಡುಗಳ ಸಪ್ಲೈಯನ್ನು ಮಾಡುತ್ತಿದ್ದರು. ಇದರಿಂದ ಸ್ವತಂತ್ರ ಹೋರಾಟದಲ್ಲಿ ಬಹಳಷ್ಟು ಸಹಾಯವಾಗುತ್ತಿತ್ತು. ಬ್ರಿಟಿಷರನ್ನು ಭಾರತ ಬಿಟ್ಟು ತೊಲಗಿಸಬೇಕು ಎಂದು ಪಣತಟ್ಟು ನಿಂತವರಲ್ಲಿ ಬಸಲಿಂಗಪ್ಪ ದೇಶ್ಮುಖ್ ಅವರು ಒಬ್ಬರು. ಆದ್ದರಿಂದ ಸಹಜವಾಗಿ ಇದು ಬ್ರಿಟಿಷರ ಕೆಂಗಣ್ಣಿಗೆ ಪಾತ್ರವಾಗಿತ್ತು. ಇವರ ಸ್ವತಂತ್ರ ಹೋರಾಟದ ಚಟುವಟಿಕೆಗಳನ್ನು ಗಮನಿಸಿ ಬ್ರಿಟಿಷರು ಇವರ ಮೇಲೆ ಅರೆಸ್ಟ್ ವಾರೆಂಟ್ ಅನ್ನು ಹೊರಡಿಸಿದರು. ಬ್ರಿಟಿಷರ ಒಡೆದು ಆಳುವ ನೀತಿ ಇಲ್ಲಿಯೂ ಕೆಲಸ ಮಾಡಿತು. ಹೇಗೆ ಕಿತ್ತೂರ ರಾಣಿ ಚೆನ್ನಮ್ಮಳು ಸೆರೆಯಾಗಬೇಕಾದರೆ ನಮ್ಮಲ್ಲಿಯೇ ಒಬ್ಬರು ಸಹಾಯ ಮಾಡಿದರೋ, ಹಾಗೆ ಈ ಬಸಲಿಂಗಪ್ಪ ದೇಶಪಾಂಡೆಯವರನ್ನು ಅರೆಸ್ಟ್ ಮಾಡಬೇಕಾದರೂ ನಮ್ಮವರೇ ಒಬ್ಬರು ಸಹಾಯ ಮಾಡಿದರು ಎನ್ನುವುದು ದುರದೃಷ್ಟಕರವಾದ ಒಂದು ವಿಷಯವಾಗಿದೆ. ಅತ್ತ ಬ್ರಿಟಿಷರು ನಮ್ಮವರಲ್ಲಿಯೇ ಒಬ್ಬರನ್ನು ಹಿಡಿದುಕೊಂಡು ಈ ಬಸಲಿಂಗಪ್ಪ ಅವರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೂಡಿಸುತ್ತಿದ್ದರು, ಎಲ್ಲಿದ್ದಾರೆ, ಹೇಗೆ ಹಿಡಿಯುವುದು ಎಂದು. ಇತ್ತ ಬಸಲಿಂಗಪ್ಪ ಅವರು ಗುಪ್ತವಾಗಿ ತಮ್ಮ ಕಾರ್ಯಗಳಲ್ಲಿ ಮಗ್ನರಾಗಿದ್ದರು.
ಬಸಲಿಂಗಪ್ಪ ಅವರ ಸ್ನೇಹಿತ ನಾಡಗೌಡರು ಅವರು ತಮ್ಮ ಮಗಳ ಮದುವೆಯನ್ನು ಗೊತ್ತು ಮಾಡಿದರು. ಮಗಳ ಮದುವೆಗೆ ಇವರೂ ಬರಬೇಕೆಂದು, ಬಸಲಿಂಗಪ್ಪನವರು ಬರಬೇಕೆಂದು ಇವರ ಆಸೆ. ಆದರೆ ಇವರಿಗೆ ಅರೆಸ್ಟ್ ವಾರೆಂಟ್ ಆಗಿದೆ, ಬರುವ ಹಾಗಿಲ್ಲ, ಪಬ್ಲಿಕ್ನಲ್ಲಿ ಕಾಣಿಸಿಕೊಳ್ಳುವ ಹಾಗಿಲ್ಲ. ಆದ್ದರಿಂದ ಇವರಿಲ್ಲದೆ ಅವರು ಮದುವೆ ಮಾಡುವ ಹಾಗಿಲ್ಲ ಎಂದು ನನಗೆ ನಿನ್ನನ್ನು ಬಿಟ್ಟು ಮದುವೆ ಮಾಡುವುದಿಲ್ಲ, ನನ್ನ ಮಗಳ ಮದುವೆಯನ್ನು ಮಾಡುವುದಿಲ್ಲ ಎಂದು 8 ವರ್ಷಗಳ ಕಾಲ ಈ ಮದುವೆಯನ್ನು ಮುಂದೂಡಿದರು. ಕೊನೆಗೆ ಬಸಲಿಂಗಪ್ಪನವರು, ನಾನು ಯಾವುದೇ ಒಂದು ವೇಷದಲ್ಲಿ ಮದುವೆಗೆ ಬರುತ್ತೇನೆ, ಮದುವೆಯನ್ನು ಮಾಡಿಬಿಡು ಎಂದರಂತೆ. ಆಗ ಸೈನಿಕರ ವೇಷದಲ್ಲಿ ಬಂದು ಮದುವೆಗೆ ಅಟೆಂಡ್ ಆದರು. ಆದರೆ ಇದು ಬ್ರಿಟಿಷರಿಗೆ ಸುಳಿವು ಸಿಕ್ಕಿತು. ಬ್ರಿಟಿಷರು ಅಲ್ಲಿ ಆಹ್ವಾನಿತರಿದ್ದರು. ಆಗ ಬಸಲಿಂಗಪ್ಪನವರನ್ನು ಅರೆಸ್ಟ್ ಮಾಡಲು ಹೋದಾಗ ಬಸಲಿಂಗಪ್ಪನವರು ಅವರನ್ನೇ ಹಿಡಿದು ಸಿನಿಮೀಯ ರೀತಿಯಲ್ಲಿ ಅಧಿಕಾರಿಗಳನ್ನು ತಮ್ಮ ಕಬ್ಜೆಯಲ್ಲಿ ತೆಗೆದುಕೊಂಡು ತಪ್ಪಿಸಿಕೊಂಡ ಹೋದ ಘಟನೆ ಯಾರಿಗೂ ರೋಮಾಂಚನ ತರಿಸುವಂಥದ್ದಿದೆ. ಅಂತಹ ಧೈರ್ಯಸ್ಥ ಬಸಲಿಂಗಪ್ಪ ದೇಶ್ಮುಖ್ ಅವರು. ಅವರು ಸಿಂಹ ಹುಲಿ ಊರಲ್ಲಿ ಬಂದು ಉಪದ್ರವ ಕೊಡುತ್ತಿದ್ದರೆ ಅವನ್ನು ಸಲೀಸಾಗಿ ಕೊಲ್ಲಿಬಿಡುತ್ತಿದ್ದರಂತೆ. ಅಂತಹ ಧೈರ್ಯಸ್ಥರಾಗಿದ್ದರು ಅವರು, ಶೂರರಾಗಿದ್ದರವರು. ಅಂತಹ ಶೂರರನ್ನು, ಅಂತಹ ವೀರರನ್ನು ಬ್ರಿಟಿಷರು ಗುಪ್ತಚರರಿಂದ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಅವರಿಗೆ ಅರೆಸ್ಟ್ ಮಾಡಲು ಮುಂದಾದರು. ಜಂಬಗಿಯ ವಾಡೆಯಲ್ಲಿ ಒಂದು ಕೊಠಡಿ. ಆ ಕೊಠಡಿಯ ವಿನ್ಯಾಸ ಹೇಗಿತ್ತೆಂದರೆ ರೂಮಿನಿಂದ ಹೊರಗಿನವರನ್ನೆಲ್ಲ ನೋಡಬಹುದಾಗಿತ್ತು, ಆದರೆ ಹೊರಗಿನಿಂದ ಒಳಗಿನವರು ಕಾಣುತ್ತಿರಲಿಲ್ಲ. ಅಲ್ಲಿ ಬಸಲಿಂಗಪ್ಪನವರು ವಿಶ್ರಮಿಸುತ್ತಿದ್ದರು. ಅಲ್ಲಿಗೆ ಬ್ರಿಟಿಷರು ತಮ್ಮ 10,000 ಸೈನಿಕರೊಂದಿಗೆ ಬಂದು ಅವರನ್ನು ಅರೆಸ್ಟ್ ಮಾಡುತ್ತಾರೆ. ಅಲ್ಲಿಂದ ಅವರು ಬಸಲಿಂಗಪ್ಪ ಅವರನ್ನು ಸೋಲಾಪುರಕ್ಕೆ ಕರೆದುಕೊಂಡು ಹೋಗಿ ನೇಣು ಹಾಕುತ್ತಾರೆ. ಇದೊಂದು ಹೃದಯ ವಿದ್ರಾವಕ ಘಟನೆಯಾಗಿದೆ ಎಂದು ಹೇಳಬಹುದು. ಇದು ಬ್ರಿಟಿಷರ ಕ್ರೂರತನವನ್ನು ತೋರಿಸುತ್ತದೆ. ಇದಷ್ಟೇ ಅಲ್ಲ, ಅವರ ವಾಡೆಯಲ್ಲಿರುವಂತಹ ಬಹಳಷ್ಟು ಬಂಗಾರವನ್ನು ಅವರು ದೋಚಿಕೊಂಡು ಹೋದರು. ವೀರ ಬಸಲಿಂಗಪ್ಪ ದೇಶಪಾಂಡೆಯವರು ಬಹುಶಃ ಬ್ರಿಟಿಷರಿಗೆ ಸರೆಂಡರ್ ಏನಾದರೂ ಆಗಿದ್ದರೆ ಅವೆಲ್ಲವನ್ನೂ ಉಳಿಸಿಕೊಳ್ಳಬಹುದಾಗಿತ್ತು. ಜೊತೆಗೆ ತಮ್ಮ ವಾಡೆಯನ್ನೂ ಉಳಿಸಿಕೊಳ್ಳಬಹುದಾಗಿತ್ತು. ಸುಖಕರವಾದ ಜೀವನವನ್ನು ಬೇರೆಯವರು ಮಾಡಿದಂತೆ ಮಾಡಬಹುದಾಗಿತ್ತು. ಆದರೆ ಅವರು ಅದನ್ನು ಆರಿಸಿಕೊಳ್ಳಲಿಲ್ಲ. 100 ವರ್ಷ ಮೇಕೆಯಂತೆ ಬಾಳುವುದಕ್ಕಿಂತ ಒಂದು ವರ್ಷ ಸಿಂಹದಂತೆ ಬದುಕುವೆ ಎನ್ನುವ ಮನೋಭಾವದವರವರು. ಇಂತಹ ವೀರ ಶೂರ ಸ್ವತಂತ್ರ ಹೋರಾಟಗಾರರಾಗಿರುವಂತಹ ಬಸಲಿಂಗಪ್ಪ ದೇಶ್ಮುಖ್ ಅವರು ಕಾಲಗರ್ಭದಲ್ಲಿ ಮರೆಮಾಚಿ ಹೋಗಿರುವುದು ದುಃಖಕರ ವಿಚಾರ. ಇನ್ನು ನಾವು ವಿಜಯಪುರದ ಮೀನಾಕ್ಷಿ ಚೌಕಿಗೆ ಬರೋಣ. ನಾವೆಲ್ಲರೂ ಇದನ್ನು ಮೀನಾಕ್ಷಿ ಚೌಕ್, ಮೀನಾಕ್ಷಿ ಚೌಕ್ ಎಂದು ಕರೆಯುತ್ತೇವೆ. ಬಹುಶಃ ಇಲ್ಲಿ ಮೀನಾಕ್ಷಿ ಎನ್ನುವರು ಹೋಟೆಲನ್ನು ನಡೆಸುತ್ತಿದ್ದರು. ಇದರ ಗುರುತಿಗೆ ಮೀನಾಕ್ಷಿ, ಮೀನಾಕ್ಷಿ ಚೌಕ್, ಮೀನಾಕ್ಷಿ.